ಎಲ್ಲರಿಗೂ ನಮಸ್ಕಾರಗಳು. ಹಿಂದಿನ ವಿಡಿಯೋದಲ್ಲಿ ಆರರಿಂದ ಹತ್ತನೇ ತರಗತಿ ಬೋಧಿಸುವ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರು ಖಾನ್ ಅಕಾಡೆಮಿ ವೆಬ್ಸೈಟನ್ನು ಲಾಗಿನ್ ಆಗಿ ಕ್ಲಾಸ್ ರೂಮನ್ನು ಕ್ರಿಯೇಟ್ ಮಾಡಿ ವಿದ್ಯಾರ್ಥಿಗಳನ್ನು ಸೇರಿಸಿ ಹಾಗೂ ವಿದ್ಯಾರ್ಥಿಗಳಿಗೆ ಗೋಲ್ಗಳನ್ನು ನೀಡುವ ವಿಧಾನವನ್ನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಇಂದಿನ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ತಮ್ಮ ಯೂಸರ್ I D ಮತ್ತು ಪಾಸ್ವರ್ಡ್ ಮೂಲಕ ಖಾನ್ ಅಕಾಡೆಮಿಗೆ ಲಾಗಿನ್ ಆಗಿ ಶಿಕ್ಷಕರು ನೀಡಿದಂಥ ಗೋಲ್ಗಳನ್ನು ಅಭ್ಯಾಸ ಮಾಡುವುದು ಹೇಗೆ ಎನ್ನುವುದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನನ್ನ RISING SUN ಚಾನಲನ್ನು ಮೊದಲ ಬಾರಿ ವೀಕ್ಷಣೆ ಮಾಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ತಿಳಿಸುತ್ತಾ, ಗೂಗಲ್ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಕೊಂಡು ಸರ್ಚ್ ಬಾರ್ನಲ್ಲಿ Khan Academy dot O R G ಎಂದು ಟೈಪ್ ಮಾಡಿ. ಇದರಲ್ಲಿ ಮೊದಲನೇ option Khan Academy free online courses, ಅದರ ಮೇಲ್ಗಡೆ ಕ್ಲಿಕ್ ಮಾಡಬೇಕು. ಮಾಡಿದ ನಂತರ ಇಲ್ಲಿ ಮೂರು ಆಪ್ಷನ್ಗಳು ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಇಲ್ಲಿ ಮೊದಲನೇ option I am a learner, ಅದರ ಮೇಲ್ಗಡೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಕ್ಲಿಕ್ ಮಾಡಿದ ನಂತರ ಡೇಟ್ ಆಫ್ ಬರ್ತನ್ನು ಸೆಟ್ ಮಾಡಿಕೊಳ್ಳಬೇಕಾಗುತ್ತದೆ. ತಿಂಗಳು ಮತ್ತು ಇಯರನ್ನು ಸೆಟ್ ಮಾಡಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ಈಗಾಗಲೇ ನಾವು ವಿದ್ಯಾರ್ಥಿಗಳ ಯೂಸರ್ I D ಮತ್ತು ಪಾಸ್ವರ್ಡನ್ನು ಡೌನ್ಲೋಡ್ ಮಾಡಿಟ್ಟುಕೊಂಡಿದ್ದೇವೆ. ಅದನ್ನು ವಿದ್ಯಾರ್ಥಿಗಳಿಗೆ ನೀಡಬೇಕಾಗ್ತದೆ. ಇಮೇಲ್ ಆರ್ ಯೂಸರ್ ನೇಮ್ ಇದ್ದಲ್ಲಿ ವಿದ್ಯಾರ್ಥಿಗಳ ಯೂಸರ್ ನೇಮನ್ನು, ಹಾಗೆ ಪಾಸ್ವರ್ಡ್ ಇದ್ದಲ್ಲಿ ಪಾಸ್ವರ್ಡ್ ಹಾಕಿ ನಂತರ ಲಾಗಿನ್ ಪೇಜ್ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಲಾಗಿನ್ ಪೇಜ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು ವಿಂಡೋ ಓಪನ್ ಆಗ್ತದೆ. ಅಲ್ಲಿ ಚೆಕ್ ಬಾಕ್ಸ್ ಮೇಲ್ಗಡೆ welcome to Khan Academy ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸ್ಟಾರ್ಟ್ ಲರ್ನಿಂಗ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ಅಲ್ಲಿ ಮೇಲ್ಗಡೆ ಬಂತು ನೋಡಿ, ವಿದ್ಯಾರ್ಥಿಯ ಹೆಸರು ಅಲ್ಲಿ ಗಣೇಶ್ ಅಂತ ನಾನು ಕೊಟ್ಟಿದ್ದೇನೆ, ಅವನ ಯೂಸರ್ ನೇಮ್ ಬಂತು. ಅದರ ಮೇಲ್ಗಡೆ ನಾವು ಕ್ಲಿಕ್ ಮಾಡಿ ಅಲ್ಲಿ ಲರ್ನರ್ ಹೋಮ್ ಅಂತ ಇದೆ, ಲರ್ನರ್ ಹೋಮ್ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ವಿಂಡೋ ಓಪನ್ ಆಗ್ತದೆ. ಇಲ್ಲಿ ನೆಕ್ಸ್ಟ್ ಅಂತ ನಾಲ್ಕು ಬಾರಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ನಾಲ್ಕು ಬಾರಿ ಕ್ಲಿಕ್ ಮಾಡಿದ ನಂತರ ಕ್ಲೋಸ್ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಇಲ್ಲಿ ಶಿಕ್ಷಕರು ನೀಡಿದ ಮಾಸ್ಟ್ರಿ ಗೋಲ್ಗಳು ಶೋ ಆಗ್ತಾ ಇದ್ದಾವೆ. ಶಿಕ್ಷಕರು ಎರಡು ಗೋಲ್ಗಳನ್ನು ನೀಡಿದ್ದಾರೆ. ಮೊದಲನೆಯದು diversity in the living world, ಅದರ ಮುಂದ್ಗಡೆ ಝೀರೋ ಪರ್ಸೆಂಟ್ ಅಂತ ತೋರಿಸ್ತಾ ಇದೆ. ಅಂದರೆ ವಿದ್ಯಾರ್ಥಿ ಇನ್ನೂ ಇದನ್ನು ಸ್ಟಡಿ ಮಾಡಲಿಲ್ಲ, ಮಾಡಲಿಕ್ಕೆ ಈಗಷ್ಟೇ ಲಾಗಿನ್ ಆಗಿದ್ದಾನೆ ಅಂತ ಅರ್ಥ. Second one mindful eating a path to healthy body, ಅದ್ರ ಮುಂದ್ಗಡೆನೂ ಝೀರೋ ಪರ್ಸೆಂಟ್ ತೋರಿಸ್ತಾ ಇದೆ. ಅಂದರೆ ಇನ್ನೂ ಕಲಿಕೆ ಪ್ರಾರಂಭವಾಗಿಲ್ಲ ಅನ್ನೋದನ್ನು ತೋರಿಸ್ತದೆ. ಹೀಗೆ ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಬನ್ನಿ. ಅಲ್ಲಿ the wonderful world of science ಅಂತ ಇದೆ. ಅದರ ಮುಂದ್ಗಡೆ ಇರುವ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ what is science ಅಂತ ಇದೆ, ಅದರ ಕೆಳಗಡೆ ಇರುವಂಥ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವಿಡಿಯೋ ಪ್ಲೇ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ವಿಡಿಯೋ ಮೂರು ನಿಮಿಷ ಮೂವತ್ತು ಸೆಕೆಂಡ್ಗಳ ಕಾಲಾವಧಿಯದ್ದಾಗಿರುತ್ತದೆ. ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಬೇಕಾಗ್ತದೆ. ಒಂದು ವೇಳೆ ವಿದ್ಯಾರ್ಥಿಗಳು ಸರಿಯಾಗಿ ನೋಡದೆ ಸ್ಕಿಪ್ ಮಾಡಿದಲ್ಲಿ ಅದು ಶಿಕ್ಷಕರ ಲಾಗಿನ್ನಲ್ಲಿ ಶೋ ಆಗ್ತದೆ. ಈ ವಿಡಿಯೋ ಸಂಬಂಧಪಟ್ಟ ವಿದ್ಯಾರ್ಥಿ ಎಷ್ಟು ನಿಮಿಷ ನೋಡಿದ್ದಾನೆ ಅನ್ನೋದನ್ನು ಶಿಕ್ಷಕರಿಗೆ ಗೊತ್ತಾಗ್ತದೆ. ಆಗ ಶಿಕ್ಷಕರು ಪುನಃ ಆತನಿಗೆ ಗೋಲನ್ನು ಸೆಟ್ ಮಾಡಿ ಅವನ ಲಾಗಿನ್ನಿಗೆ ಕಳುಹಿಸಬಹುದಾಗಿರುತ್ತದೆ. ಪೂರ್ಣ ವಿಡಿಯೋವನ್ನು ವೀಕ್ಷಣೆ ಮಾಡಿದ ನಂತರ ಅಪ್ ನೆಕ್ಸ್ಟ್ ಲೆಸನ್ ಟೂ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಅದರ ಮುಂದುವರಿದ ಭಾಗ ಇಲ್ಲಿ ವಿಡಿಯೋ ನೋಡಲಿಕ್ಕೆ ಸಿಗ್ತದೆ. ಇದನ್ನು ಕೂಡ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ಅಭ್ಯಾಸ ಮಾಡಿ ಮನನ ಮಾಡಿಕೊಂಡ ನಂತರ ಅಲ್ಲಿ ಅಪ್ ನೆಕ್ಸ್ಟ್ ಎಕ್ಸಸೈಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಏನು ಬರ್ತದೆ ಅಂತ ready to practice, okay show us what you can do, four questions ಅಂತ ಇದೆ. ಇಲ್ಲಿ let's go ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೊದಲನೇ ಕ್ವಶನ್ ಟ್ರೂ ಆರ್ ಫಾಲ್ಸ್ಗೆ ಸಂಬಂಧಪಟ್ಟಿದ್ದು. A conclusion is a summary which describes what the scientists have found from their results. ಆ ವಿಡಿಯೋವನ್ನು ನೋಡಿದ್ದಲ್ಲಿ ನಿಮಗೆ ಈ ಕ್ವಶನ್ಗೆ ಆನ್ಸರ್ ಗೊತ್ತಾಗ್ತದೆ. ಇಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ನಾನೀಗ ಮೊದಲನೇ ಆಪ್ಷನ್ ಕ್ಲಿಕ್ ಮಾಡ್ತೀನಿ, ನಂತರ ಚೆಕ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೈಸ್ ವರ್ಕ್ ಅಂತೇಳಿ ಇಲ್ಲಿ ಶೋ ಆಗ್ತಾ ಇದೆ. ನಂತರ ಅಲ್ಲಿ ಕೆಳಗಡೆ ಇರುವ ನೆಕ್ಸ್ಟ್ ಕ್ವಶನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕ್ವಶನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಸೆಕೆಂಡ್ ಕ್ವಶನ್ ಬರ್ತದೆ. What is usually the first step in the scientific method ಅಂತ ಇದೆ. ಇಲ್ಲಿ ನಾಲ್ಕು ಆಪ್ಷನನ್ನು ಕೊಟ್ಟಿರ್ತಾರೆ. ನಾನು ಇಲ್ಲಿ second option observe something and ask a question ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ತೀನಿ, ಚೆಕ್ ಕೊಡ್ತೀನಿ. ಇದು ಕೂಡ ಸರಿಯಾಗಿದೆ, ನೈಸ್ ವರ್ಕ್ ಅಂತ ಇಲ್ಲಿ ಶೋ ಆಗ್ತಾ ಇದೆ. ನಂತರ ನಾನು ಇಲ್ಲಿ ನೆಕ್ಸ್ಟ್ ಕ್ವಶನ್ ಅಂತ ಕ್ಲಿಕ್ ಮಾಡ್ತೀನಿ. ಈ ಥರ್ಡ್ ಕ್ವಶನ್ ಏನಿದೆ ಅಂತ ಹೇಳಿದ್ರೆ, which of the following best represents the correct order of step in the scientific method ಅಂತ ಇದೆ. ಅಲ್ಲಿ ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡ್ತೀನಿ, ಅದು ಕೂಡ ಸರಿಯಾಗಿದೆ. ಇವಾಗ ಇಲ್ಲಿ ಫೋರ್ತ್ ಕ್ವಶನ್ ಶೋ ಆಗ್ತಾ ಇದೆ, ಮ್ಯಾಚ್ the following. ಇಲ್ಲಿ ಎರಡು ಕಾಲಮ್ಗಳಿರ್ತದೆ. ಮೊದಲನೇ ಕಾಲಮಲ್ಲಿರುವಂಥ ವರ್ಡ್ಗೆ ಎರಡನೇ ಕಾಲಮಲ್ಲಿರುವಂಥ ಸೆಂಟೆನ್ಸ್ಗಳನ್ನು ನೀವು ಡ್ರ್ಯಾಗ್ ಮಾಡಿ ಮ್ಯಾಚ್ ಮಾಡಬೇಕಾಗ್ತದೆ. ಮೊದಲನೇ ಕಾಲಮಲ್ಲಿ ಅಬ್ಸರ್ವೇಷನ್, ಹೈಪೋಥಿಸಿಸ್, ಟೆಸ್ಟಿಂಗ್ ಅಂತ ಇದೆ. ಸೆಕೆಂಡ್ ಕಾಲಮಲ್ಲಿ you notice your pen has stopped writing, you think the ink has dried, you open the pen to check ಅಂತ ಇದೆ. ಅಲ್ಲಿ ಡ್ರ್ಯಾಗ್ ಮಾಡಿ ಸರಿಯಾದ ಆಪ್ಷನನ್ನು ಕ್ಲಿಕ್ ಮಾಡಿ ಚೆಕ್ ಮಾಡಬೇಕಾಗ್ತದೆ. ಇಲ್ಲಿ ಸರಿಯಾದರೆ ನೈಸ್ ವರ್ಕ್ ಅಂತ ಬರ್ತದೆ, ರಾಂಗ್ ಆದರೆ ಟ್ರೈ it again ಅಂತ ಬರ್ತದೆ. ಕೆಳಗಡೆ ಇರುವ ಶೋ ಸಮರಿ ಮೇಲೆ ಕ್ಲಿಕ್ ಮಾಡಿದರೆ ಕೀಪ್ ಗೋಯಿಂಗ್, ಕೀಪ್ ಗ್ರೋವಿಂಗ್ ಅಂತ ತೋರಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಸೆಕೆಂಡ್ ಯೂನಿಟ್ ಅಂತ ಇದೆ. ನೀವು ಕೆಳಗಡೆ ಇರುವಂಥ ಸೆಕೆಂಡ್ ಯೂನಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಮುಂದಿನ ವಿಡಿಯೋಗಳು ಪ್ಲೇ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೀಗೆ ನೀವು ಎಲ್ಲ ಗೋಲ್ಗಳನ್ನು ಅಭ್ಯಾಸ ಮಾಡಬಹುದು. ಇಲ್ಲಿಯವರೆಗೆ ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ಲಾಗಿನ್ ಆಗಿ ಶಿಕ್ಷಕರು ನೀಡಿದಂಥ ಗೋಲ್ಗಳನ್ನು ಅಭ್ಯಾಸ ಮಾಡುವುದು ಹೇಗೆ ಅನ್ನೋದನ್ನು ತಿಳಿಸಿಕೊಟ್ಟಿದ್ದೇನೆ. ಧನ್ಯವಾದಗಳು.